ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆಯಲ್ಲಿ ಬಹಳ ವರ್ಷಗಳ ನಂತರ ಜೆ ಡಿ ಎಸ್ ತಮ್ಮ ಶಾಸಕ ಸ್ಥಾನವನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಂತಹ ಹನೂರು ಕ್ಷೇತ್ರದ ಶಾಸಕ ಎಂ ಆರ್ ಮಂಜುನಾಥ್ರವರು ಈಗ ಒಂದು ವರ್ಷಗಳ ನಂತರ, ಅವರು ಒಂದು ಕಾಲು ವರ್ಷ ಆಗಿದೆ ಶಾಸಕರಾಗಿ, ಪಟ್ಟಣ ಪಂಚಾಯಿತಿಯಲ್ಲಿ ಬಿ ಜೆ ಪಿಯವರು ಚಂದ್ರಮ್ಮವರು ಅಧ್ಯಕ್ಷರಾಗಿದ್ದರು. ನಂತರ ಈಗ ಮುಂದಿನ ಅವಧಿ ಈಗ ಜೆ ಡಿ ಎಸ್ ಪಾಲಾಗಿರುವ ಒಂದು ವಿಶೇಷ. ಜೆ ಡಿ ಎಸ್ಸಿನ ಮಮತಾಜ್ ಬೇಗಂ ಅವರು, ಮಮತಾಜ್ ಅವರು ಈಗ ಅಧ್ಯಕ್ಷರಾಗಿದ್ದಾರೆ, ಟು ಎ ಲೇಡಿ. ಮತ್ತು ಉಪಾಧ್ಯಕ್ಷರಾಗಿ ಆನಂದ್ ಕುಮಾರ್ ಅವರು, ಅವರು ಕೂಡ ಜೆ ಡಿ ಎಸ್ಸಿಂದ ಗೆದ್ದಿದ್ದಂಥವರು, ಅವರು ಕೂಡ ಈ ಬಾರಿ ಅಧ್ಯಕ್ಷರಾಗಿ ಆಯ್ಕೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರ ಆಯ್ಕೆಯ ಸಂಭ್ರಮ ಬಹಳ ವಿಜೃಂಭಣೆಯಿಂದ ನೆರವೇರಿತು. ಪ್ರಮ್ ಪ್ರಥಮವಾಗಿ ಯಾರು ಕೂಡ ಅವರಿಗೆ ಅಧ್ಯಕ್ಷರಿಗೆ ಯಾರು ಕೂಡ ಆಕಾಂಕ್ಷಿಗಳಾಗಿ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧೆ ಮಾಡಿರಲಿಲ್ಲ. ಅವಿರೋಧವಾಗಿ ಬಹುಶಃ ಅದಕ್ಕೆ ಅರ್ಜಿ ಹಾಕ್ತಾರೆ ಕಾರಣ ಅದು ಅವಿರೋಧವಾಗಿ ಆಯ್ಕೆ ಆಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಸುದೇಶ್ ಅವರು ಎರಡನೇ ವಾರ್ಡವರು ಸ್ಪರ್ಧೆ ಮಾಡಿದರು. ಹಾಗಾಗಿ ಅಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಐದು ಮತಗಳು ಮಾತ್ರ ಇದ್ದಿದ್ದರಿಂದ ಎಂ ಪಿ ಅವ್ರು ಬರ್ಬೋದಾಗಿತ್ತು. ಎಂ ಪಿ ಅವ್ರು ಬಂದರೆ ಒಂದು ಆರು ಆಗೋದು. ಆದರೂ ಶಾಸಕರು ಮತ್ತು ಹಾಗಾಗಿ ಏಳು ಒಂದು ಬಿ ಜೆ ಪಿ ಕೂಡ ಸಪೋರ್ಟ್ ಮಾಡಿ ಜೆ ಡಿ ಎಸ್ಗೆ ಓಟಾಗಿದೆ. ಹಾಗೆ ಎಂಟು ಮತಗಳು ಉಪಾಧ್ಯಕ್ಷರಾದಂಥ ಆನಂದ್ ಕುಮಾರ್ ಅವರಿಗೆ ದಕ್ಕಿದೆ. ಹಾಗಾಗಿ ಇಲ್ಲಿ ಒಂದು ರೀತಿ ಸಂಭ್ರಮ ಮನೆ ಮನೆ ಮಾಡಿತ್ತು. ಮಂಜುನಾಥ್ ಬಣದಲ್ಲಿ ಅಥವಾ ಮಂಜುನಾಥ್ ಅವರ ಬೆಂಬಲಿಗರಲ್ಲಿ ಒಂದಷ್ಟು ಖುಷಿ, ಸಂಭ್ರಮ, ಪಟಾಕಿ ಸಿಡಿಸಿ ಸಿಹಿ ಸಂಭ್ರಮ, ಹಾಲು ತುರೆಗಳು, ಮೆರವಣಿಗೆ, ತಮಟೆ ಕುಣಿತ ಹಾಗೂ ಬೆಟ್ಟಳ್ಳಿ ಮಾರಮ್ಮನಿಗೆ ವಿಶೇಷವಾದಂಥ ಪೂಜೆ, ಪ್ರಸಾದ, ಅಲಂಕಾರ ಇವೆಲ್ಲ ನೋಡಿದಾಗ ಒಂದಷ್ಟು ಖುಷಿ ಇತ್ತು. ಉಪಾಧ್ಯಕ್ಷರಾದ ಆನಂದ್ ಕುಮಾರ್ ಅವರು ಕೂಡ ಕುಣಿದು ಕುಪ್ಪಳಿಸಿದರು ಶಾಸಕರ ಮುಂಭಾಗದಲ್ಲೇ ತಮ್ಮ ಮೆರವಣಿಗೆಯಲ್ಲಿ ಬಸ್ ನಿಲ್ದಾಣ ಸರ್ಕಲ್ನಲ್ಲಿ, ನಾಗಪ್ಪ ವೃತ್ತದಲ್ಲಿ. ಹಾಗಾಗಿ ಈ ಜೆ ಡಿ ಎಸ್ ಒಂದು ಸಂಭ್ರಮ ಒಂದು ರೀತಿ ಮುಗಿಲು ಮುಟ್ಟಿತ್ತು. ಬೆಂಬಲಿಗರು, ಸದಸ್ಯರುಗಳು ಎಲ್ಲರೂ ಒಗ್ಗೂಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರ ಫಲದಲ್ಲಿ ಇದು ಅವಕಾಶ ಸಿಕ್ತು. ಕಾಂಗ್ರೆಸ್ ಅವರು ಮನಸ್ಸು ಮಾಡಿದ್ರೆ ಒಂಚೂರು ಕಾಲೆಳೆಯೋ ಪ್ರಯತ್ನ ಮಾಡ್ಬೋದಾಗಿತ್ತೇನೋ, ಅದು ಕಷ್ಟಕರ ಇತ್ತು. ಬಟ್ ರಿಸ್ ರಿಸ್ಕ್ ತಗೊಳ್ಳೋಂಥ ಕೆಲಸನ ಯಾರೂ ಮಾಡೋಕ್ಕೋಗಲಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಇರೋದೇ ಇನ್ನೊಂದು ವರ್ಷ, ಹದಿಮೂರು ತಿಂಗಳು ಹನ್ನೆರಡು ತಿಂಗಳು ಇರುವಾಗ ಇವಾಗಲ್ಲಿ ಇದೊಂದು ವರ್ಷಕ್ಕೆ ಯಾಕೆ ಇಷ್ಟು ರಿಸ್ಕ್ ತಗೋಬೇಕು, ಬೇಡ ಅನ್ನೋ ದೃಷ್ಟಿಯಲ್ಲಿ ಬಿಟ್ಟಿದ್ದಾರೆ. ಹಾಗಾಗಿ ಅನಂತಕುಮಾರ್ ಅವ್ರಿಗೂ ಕೂಡ ಇದು ಒಂದು ರೀತಿ ವರದಾನ ಆಯಿತು. ಒಟ್ಟಾರೆ ಉಪಾಧ್ಯಕ್ಷ ಸ್ಥಾನವನ್ನು ಕೂಡ ಚುನಾವಣೆಯಿಂದ ಒಂದು ಮೂರು ಮತಗಳ ಅಂತರ, ಶಾಸಕರು ಸೇರಿದ್ರೆ ಎರಡು ಮತ ಎಕ್ಸ್ಟ್ರಾ ಬಂತು, ಶಾಸಕ ಸೇರಿದ್ರೆ ಮೂರು ಮತಗಳು ಎಕ್ಸ್ಟ್ರಾ ಬಂತು ಅವ್ರಿಗೆ. ಹಾಗಾಗಿ ಜೆ ಡಿ ಎಸ್ ಅವರು ಇಲ್ಲಿ ಗೆಲುವಿನ ಮೆಟ್ಟಿಲು ಏರಿದ್ರು. ಒಟ್ಟಿಗೆ ಅಧ್ಯಕ್ಷ ಉಪಾಧ್ಯಕ್ಷರು ಬಹುಶಃ ಪಟ್ಟಣ ಪಂಚಾಯಿತಿ ಅಧಿಕಾರ ಬಂದಿಂದಿಂದ ಒಂದು ಎರಡು ಸಾವಿರದ ಆರು ಎರಡು ಸಾವಿರದ ಐದರಲ್ಲಿ ಪಟ್ಟಣ ಪಂಚಾಯಿತಿ ಬಂದ ಮೇಲೆ ಅಧಿಕಾರ ಹಿಡಿಯೋದು ಪಟ್ಟಣ ಕಾಂಗ್ರೆಸ್ ಬಿಟ್ಟರೆ ಬೇರೆ ಪಕ್ಷದವ್ರಿಗೆ ಅಧಿಕಾರ ಹಿಡಿಯೋದು ಬಹಳ ಕಷ್ಟಕರ ಸಾಧ್ಯ ಇತ್ತು. ಆಮೇಲೆ ಗೆಲ್ಲೋದೇ ಕಷ್ಟ ಇತ್ತು. ಇದು ಕಾಂಗ್ರೆಸ್ ಗ್ರಾಮ ಪಂಚಾಯತಿ ಕಾಲದಿಂದನೂ ಕೂಡ ಕಾಂಗ್ರೆಸ್ ಭದ್ರಕೋಟೆಯಾಗಿತ್ತು ಮತ್ತು ಕಾಂಗ್ರೆಸ್ ಮನೆ ಮಾಡಿತ್ತು. ಈ ಥರ ವರ್ಗಗಳು ಕಾಂಗ್ರೆಸ್ಗೆ ಬಿಟ್ಟು ಬೇರೆ ಓಟ ಆಗ್ತಿರ್ಲಿಲ್ಲ, ಆ ಒಂದು ವಾತಾವರಣ ಇತ್ತು. ಈಗ ಬಿ ಜೆ ಪಿ ಕಡೆ, ಜೆ ಡಿ ಎಸ್ ಕಡೆ, ಹೀಗೆ ಎಲ್ಲ ಕಡೆ ವಾಲಿದ್ರಿಂದ ಒಂದಷ್ಟು ಚೆದರಿ ಹೋಯಿತು ಮತಗಳು. ಅದಕ್ಕೆ ಕಾರಣಗಳು ಬೇರೆ ಏನೇ ಏನಾದರೂ ಇರಲಿ, ರಾಜಕೀಯ ಮೇಲಾಟಗಳು, ಆಟ ಮೇಲಾಟಗಳು ಇರಬಹುದು. ಒಟ್ಟಾರೆ ಮಂಜುನಾಥ್ ಇಲ್ಲಿ ರಾಜಕಾರಣದ ಕಪಿಮುಷ್ಟಿಯನ್ನು ಹನೂರು ಪಟ್ಟಣ ಪಂಚಾಯಿತಿಯಲ್ಲಿ ತಮ್ಮ ಅಧಿಕಾರ ಗದ್ದುಗೆಯ ಜೊತೆಗೆ ಒಬ್ಬ ಶಾಸಕರಿಗೆ ಆಡಳಿತ, ತಮ್ಮ ಸಹ ಆಡಳಿತ ಸಂಸ್ಥೆಗಳು ಜೊತೆಯಲ್ಲಿದ್ದರೆ ಅದಕ್ಕೆ ಗಟ್ಟಿಯಾದಂಥ ಕೆಲಸ ಮಾಡೋದಕ್ಕೆ ಮತ್ತು ಗಟ್ಟಿಯಾದ ಒಂದು ಅಧಿಕಾರದ ಜೊತೆಗೆ ಜನಪ್ರತಿನಿಧಿಗಳು ಕೂಡ ಗೆಲುವು ಸೋಲು ಜೊತೆಗೆ ಚುನಾಯಿತ ಪ್ರತಿನಿಧಿಗಳು ಸ್ಥಳೀಯ ಸಂಸ್ಥೆಗಳು ಮತ್ತು ಇಂಥ ಸಂಸ್ಥೆಗಳಲ್ಲಿ ಅವ್ರಿಗೆ ಗೆಲುವಿನ ಮೆಟ್ಟಿಲೇರೋದಕ್ಕೆ ಅವಕಾಶ ಸಿಕ್ಕಿದ್ರೆ ಮತ್ತು ಅಲ್ಲಿ ಒಂದಷ್ಟು ಸದಸ್ಯರುಗಳು ಅಧಿಕಾರ ಅಥವಾ ಗ್ರಾಮ ಪಂಚಾಯತಿ ಆಗ್ಬೋದು, ಈ ಥರ ಜಿಲ್ಲಾ ಪಂಚಾಯತಿಗಳಾಗ್ಬೋದು ಅಥವಾ ಪಟ್ಟಣ ಪಂಚಾಯತಿ ಆಗ್ಬೋದು, ಈ ಥರ ಅವಕಾಶಗಳು ಸಿಕ್ಕಿದಾಗ ಅವ್ರಿಗೆ ಒಂದಷ್ಟು ಸ ಒಂದು ರೀತಿ ಸಮನ್ವಯತೆ ಇರ ಸಮಾನತೆ ಇರ್ತದೆ. ಸಮನ್ವಯ ರೀತಿ ಒಬ್ರಿಗೊಬ್ರು ಚರ್ಚೆ ಮಾಡಿ ಕೆಲಸ ಮಾಡೋದಕ್ಕೆ ಒಂದಷ್ಟು ಅನುಕೂಲ ಆಗುತ್ತೆ ಯಾವುದೇ ಶಾಸಕರಿಗೂ. ಆ ನಿಟ್ಟಿನಲ್ಲಿ ಮಂಜುನಾಥ್ ಅವರು ಪಟ್ಟಣ ಪಂಚಾಯತಿಯನ್ನು ಅಧಿಕಾರ ಹಿಡಿಯುವಲ್ಲಿ ಒಂದಷ್ಟು ಯಶಸ್ವಿಯಾಗಿದೆ. ಒಂದು ವರ್ಷ ಪ್ರಮುಖವಾಗಿ ಒಳ್ಳೆಯ ಅಧಿಕಾರಿಗಳು ಬೇಕು. ಇಲ್ಲಿ ನೋಡೋಣ ಏನು ಏನು ಮಾತಾಡಿದ್ದಾರೆ ನಮ್ಮ ಶಾಸಕರು ಕೇಳೋಣ.
ಜೊತೆಗೆ ಇವತ್ತು ಏನು ಅವಕಾಶ ಕೊಟ್ಟಿದ್ದೀರಾ, ನಾವು ಆ ಅವಕಾಶನ ಎಂದಿಗೂ ನಾವು ಮರೆಯೋದಿಲ್ಲ. ಈ ಒಂದು ಅವಕಾಶನ ತಗೊಂಡು ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಪಡಿಸಲಿಕ್ಕೆ ಏನೆಲ್ಲ ಶ್ರಮ ಪಡಬೇಕು ಪಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ಮುಂದಿನ ದಿನಗಳಲ್ಲಿ ಎಷ್ಟು ಇವತ್ತು ಒಟ್ಟಾರೆ ನಿನ್ನೆನೂ ಸಹ ನಾನು ಪಟ್ಟ ಏನು ಮೀಟಿಂಗಲ್ಲಿ ಹೇಳಿದ್ದೇನೆ, ಅಭಿವೃದ್ಧಿ ಮಾಡಲಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆಯೋ ಅದನ್ನ ಈಗಾಗಲೇ ಡಿ ಸಿ ಅವರ ಹತ್ರ ಮತ್ತೆ ಏನು ಯು ಡಿ ಮಿನಿಸ್ಟರ್ ಯಾರು ಸುರೇಶ್ ಅವರ ಹತ್ರ ಎಲ್ಲರೂ ಸಹ ನಾನು ಇವತ್ತು ಅವ್ರಿಗೆ ಕುಡಿಯೋ ನೀರಿರ್ಬೋದು, ನೀರು ಇರ್ಬೋದು, ಮತ್ತೆ
ತೆಗಿಬೇಕು ನಿಮ್ಗೆ ಕೊಟ್ಟಿರ್ತಾರೆ.
ಬೆಟ್ಟಳ್ಳಿ ಮಾರಮ್ಮ ಇವತ್ತು ಇಲ್ಲಿ ಪವಾಡ ಪುರುಷ ಇದ್ದಂತ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಇತಿಹಾಸ ನಾವು ಏನು ಜೆ ಡಿ ಎಸ್ ಪಕ್ಷ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಒಂದು ಅಧಿಕಾರವನ್ನು ಹಿಡಿದಿರ್ತಕ್ಕಂಥದ್ದು ನಿಜವಾಗ್ಲೂ ಏನು ಬರ್ತಕ್ಕಂಥ ಒಂದು ದಿವಸ ಅಂತ ಹೇಳಿ ನಾನು ಭಾವಿಸ್ತೇನೆ. ಏನು ಇವತ್ತು ನಮ್ಮ ಪಕ್ಷ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಇವತ್ತು ಏನು ಬಹುಮತದಿಂದ ನಾವು ಗೆದ್ದಿದ್ದೇವೆ. ಇದನ್ನ ನಾನು ಹನೂರಿನ ಪಟ್ಟಣ ಪಂಚಾಯತಿ ಕ್ಷೇತ್ರಕ್ಕೆ ಇದನ್ನ ಅರ್ಪಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಯಾಕಂದ್ರೆ ಅವರ ಒಂದು ಆಶಯ ಮತ್ತೆ ಅವರ ಒಂದು ಕನಸು ಏನು ಇವತ್ತು ಕ್ಷೇತ್ರದ ಒಟ್ಟಾರೆ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಮ್ಮ ಮೇಲೆ ಇಟ್ಟಂತ ವಿಶ್ವಾಸನ ಎಲ್ಲೂ ಸಹ ನಾವು ಅದನ್ನ ಅವರ ಒಂದು ವಿಶ್ವಾಸನ ಎಲ್ಲೂ ಕುಂದುಪಡಿಸದೆ ಇವತ್ತು ನಾವು.
ಏ ಇವ್ರ ಮುಂದಕ್ಕೆ ಬನ್ನಿ ಅನ್ನಪ್ಪ ಇವ್ರನ್ನ.
ಸರ್ ನಮಸ್ಕಾರ, ಆನಂದ್ ಕುಮಾರ್ ಅವರೇ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ಕಂಗ್ರ್ಯಾಚುಲೇಷನ್. ಹಾಂ.
ಎಲ್ಲರಿಗೂ ನಮಸ್ಕಾರ. ಈ ಜೆ ಡಿ ಎಸ್ ಪಂಚಾಯತಿ ಕಾರಣ ನಮ್ಮ ಮಂಜುನಾಥ್ ಅವರ ಸಹಕಾರದಿಂದ ಹಾಗೂ ನನ್ನ ಪ- ಪಟ್ಟಣ ಸದಸ್ಯರಿಂದ ಪ- ಮ- ಪ್ರಥಮ ಬಾರಿಗೆ ಜೆ ಡಿ ಎಸ್ ಪಂಚಾಯತಿ ಹಿಡಿದಿದೆ. ಹನೂರನ್ನು ಒಂದು ಮು- ಮುಖ್ಯವಾಗಿ ಒಂದು ಒಳ್ಳೆ ನಡೆಗೆ ಎಲ್ಲ ಈ ಸೊತ್ತಾಗಲಿ ಇದಾಗಲಿ ಮೂಲಭೂತ ಸೌಕರ್ಯ ಆಗಲಿ ಸಮರ್ಪಕವಾಗಿ ಸ ಅರ್ಪಿಸ್ತೀವಿ. ಹಾಗೆ ಎಲ್ಲ ನನ್ನ ಜೆ ಡಿ ಎಸ್ ಬಂಧುಗಳಿಗೆ ಆ, ವಂದನೆ ಸಲ್ಲಿಸ್ತಾ, ಎಲ್ಲ ನಮ್ಮ ಹನೂರು ಕ್ಷೇತ್ರದ ಜೆ ಡಿ ಎಸ್ ಬಂಧುಗಳಿಗೆ ವಂದನೆ ಸಲ್ಲಿಸ್ತಾ, ಆ, ನನ್ನ ಆಯ್ಕೆ ಮಾಡಿದ ಪ್ರ- ಪ್ರತಿಯೊಬ್ಬರಿಗೂ ಧನ್ಯವಾದ ಅರ್ಪಿಸ್ತಾ, ಹಾಗೆ ಮುಂದಿನ ಗೌರವ ಗೌರಿ ಗಣೇಶ ಹಬ್ಬದಲ್ಲೂ ಶುಭಾಶಯ ಹೇಳ್ತಾ ಇದ್ದೇನೆ ಇದು ಮಾಡ್ಬಿಟ್ಟು.